ಹೇಗೆ ಜೈನ ಧರ್ಮ ಮತ್ತು ಕರ್ನಾಟಕದ ನಡುವೆ ಒಂದು ಗಾಢವಾದ ಸಂಬಂಧ ಇದೆಯೋ ಹಾಗೆಯೇ ಈ ಹೊತ್ತಿನ ನನ್ನ ವಿವೇಚನೆ ಈ ತಮಿಳು ಮತ್ತು ಪಾಲಿ, ತಮಿಳಿನ ಬಹುತೇಕ ಪದರೂಪಗಳು ಅವುಗಳ ಮೂಲವನ್ನು ಕೆದಕ್ತಾ ಹೋದರೆ ಅದು ಪಾಲಿ ಪದರೂಪಗಳಿಗೆ ಹತ್ತಿರವಾಗುತ್ತೆ. ಇನ್ನು ಈ ಗ್ರಂಥದ ಪರಿಚಯ ಒಂದೇ ಒಂದು ಮಾತಿನಲ್ಲಿ ಅದನ್ನು ಹೇಳ್ಬೋದು ಅಂತಂದ್ರೆ ಸಮಗ್ರತೆ. ಸಮಗ್ರತೆ. ಇನ್ನು ಈ ಗ್ರಂಥದ ಪರಿಚಯ ಒಂದೇ ಒಂದು ಮಾತಿನಲ್ಲಿ ಅದನ್ನು ಹೇಳ್ಬೋದು ಅಂತಂದ್ರೆ ಸಮಗ್ರತೆ. ಸಮಗ್ರತೆಯೇ ಈ ಗ್ರಂಥದ ಒಟ್ಟು ಪರಿಚಯ. ಏಕೆಂದ್ರೆ ಈ ಗ್ರಂಥ ಅಷ್ಟು ಸಮಗ್ರವಾಗಿದೆ. ಮೊದಲಿಗೆ ಈ ಶಬ್ದಕೋಶದಲ್ಲಿ ಆಯ್ಕೆ ಮಾಡಿರುವಂತಹ ಪದಗಳನ್ನ ಎಲ್ಲಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ ಅಂತ ನೋಡೋದಾದ್ರೆ, ತ್ರಿಪಿಟಕ ಗ್ರಂಥಗಳು ಮತ್ತು ಉಪ ತ್ರಿಪಿಟಕ ಗ್ರಂಥಗಳು, ಬೌದ್ಧ ಗ್ರಂಥಗಳು, ಅಲ್ಲಿಂದ ಈ ಪದಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸೊ ಮೊದಲಿಗೆ ಈ ಶಬ್ದಕೋಶದ ಲೆಕ್ಸಿಕಲ್ ಯೂನಿಟ್ಸ್, ಶಬ್ದಕೋಶ ಘಟಕಗಳು, ಅವುಗಳ ಶಾಸ್ತ್ರ ಪ್ರಾಮಾಣ್ಯ ಸಿದ್ಧ ಆಗುತ್ತೆ. ಶಾಸ್ತ್ರದ ಪ್ರಕಾರ ಅವು ಪ್ರಮಾಣೀಭೂತವಾದ ಪದಗಳು. ಇನ್ನು ಈ ಪದಗಳನ್ನ ಹೇಗೆ ಪರಿಗಣಿಸುವುದು, ರೆಫರೆನ್ಸ್ ಏನು? ಸಾಮಾನ್ಯವಾಗಿ ನೀವು ಯಾವುದೇ ಶಬ್ದಕೋಶವನ್ನು ತಗೊಂಡ್ರೆ ಅಲ್ಲಿ ನಿಮಗೆ ಆ ಶಬ್ದದ ಪಕ್ಕದಲ್ಲಿ ಒಂದು ಕಂಸದಲ್ಲಿ ಬ್ರಾಕೆಟ್ ಅಲ್ಲಿ ನಾಮಪದ, ಕ್ರಿಯಾಪದ, ವಿಶೇಷಣ, ಅವ್ಯಯ, ಹೀಗೆ ಒಂದು ಸಣ್ಣದೊಂದು ಸೂಚನೆಯನ್ನು ಕೊಟ್ಟಿರ್ತಾರೆ. ಅಥವಾ ಬೇರೆ ಭಾಷೆಯಿಂದ ತಗೊಂಡಿರೋ ಪದ ಆದರೆ ಅದರ ಸೂಚನೆ ಇರಬಹುದು. ಆದರೆ ಇಲ್ಲಿನ ಈ ರೆಫರೆನ್ಸ್ ಅಥವಾ ಶಬ್ದಗಳನ್ನ ಲೆಕ್ಸಿಕಲ್ ಯೂನಿಟ್ಸ್ನ ಗುರುತಿಸುವಂತಹ ವ್ಯವಸ್ಥೆಯೇ ಬೇರೆ ಇದೆ. ಲಿಂಗ, ಪುರುಷ, ನಂತರದಲ್ಲಿ ವಿಭಕ್ತಿ ಪ್ರತ್ಯಯ, ಆಮೇಲೆ ಸಮಾಸ, ಈ ನಾಲ್ಕನ್ನು ಇಟ್ಕೊಂಡು ಒಂದು ಯಾವುದೇ ಒಂದು ಪದವನ್ನು ಗುರುತಿಸೋದು. ಮೊದಲು ಮೂರು ಲಿಂಗಗಳಲ್ಲಿ ಯಾವ ಲಿಂಗ, ಅದು ತ್ರಿಲಿಂಗ ಇದ್ರೆ ತ್ರಿಲಿಂಗ. ಅದಾದ್ಮೇಲೆ ಪ್ರಥಮ, ಉತ್ತಮ ಮತ್ತು ಮಧ್ಯಮ ಪುರುಷ, ಈ ಮೂರು ಪುರುಷಗಳಲ್ಲಿ ಆ ಪದ ಯಾವುದು. ಅದಾದ್ಮೇಲೆ ವಿಭಕ್ತಿ ಪ್ರತ್ಯಯಗಳು, ವಿಭಕ್ತಿ ಪ್ರತ್ಯಯಗಳ ನೆಲೆಯಲ್ಲಿ ಲೆಕ್ಸಿಕಲ್ ಯೂನಿಟ್ಸ್ನ ಗುರುತಿಸುವಂತ ಪ್ರಯತ್ನ ಬಹಳ ಅಪರೂಪ. ಈ ಶಬ್ದಕೋಶದಲ್ಲಿ ಅದಾಗಿದೆ. ಸಂಬೋಧನಾ ವಿಭಕ್ತಿಯನ್ನು ಕೂಡ ಪರಿಗಣಿಸಲಾಗಿದೆ. 8 ವಿಭಕ್ತಿ ಪ್ರತ್ಯಯಗಳನ್ನ ಇಲ್ಲಿ ಗುರುತಿಸಬಹುದು. ಕೊನೆಯದಾಗಿ ಸಮಾಸ, ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ಹೀಗೆ. ಸೊ ಈ ನಾಲ್ಕು ಬೇಸಿಕ್ ರೆಫರೆನ್ಸ್ ಪಾಯಿಂಟ್ಸ್, ಲಿಂಗ, ಪುರುಷ, ಸಮಾಸ ಮತ್ತೆ ವಚನ, ಏಕವಚನ, ಬಹುವಚನ. ಇದಾದ್ಮೇಲೆ ಕ್ರಿಯಾರೂಪಗಳಿಗೆ ಬಂದ್ರೆ ಆ ಕ್ರಿಯಾರೂಪಗಳಲ್ಲಿ ಕೃದಂತಗಳನ್ನ ಮಾತ್ರ ವಿಶೇಷವಾಗಿ ಪರಿಗಣಿಸಲಾಗಿದೆ. ಪೂರ್ವಕಾಲಿಕ ಕೃದಂತ, ಭೂತಕಾಲಿಕ ಕೃದಂತ, ನಿಮಿತ್ತಾರ್ಥಕ ಕೃದಂತ, ಈ ಕೃದಂತದ ರೂಪಗಳನ್ನ ಪ್ರತ್ಯೇಕವಾಗಿ ಗುರುತಿಸಿ, ವಿಶೇಷ ಅಂದ್ರೆ ಹಾಗೆ ಗುರುತಿಸಲಾಗಿರುವಂತಹ ಪ್ರತಿಯೊಂದು ಕೃದಂತ ರೂಪಕ್ಕೂ ಅರ್ಥಗಳನ್ನು ಕೊಡಲಾಗಿದೆ.
ಈಗ ಯಾವುದೋ ಒಂದು ಪದವನ್ನ ನಾಮಪದ ಅಂತ ಗುರುತಿಸಿ ಅದಕ್ಕೆ ಅರ್ಥ ಕೊಡೋದು ರೂಢಿ. ಆದ್ರೆ ಇಲ್ಲಿ ನಾಮಪದದ ವಿಭಕ್ತಿ ಪ್ರತ್ಯಯಗಳು, ಆ ವಿಭಕ್ತಿ ಪ್ರತ್ಯಯಗಳನ್ನು ಪ್ರತ್ಯೇಕವಾಗಿ ಪರಿಗಣಿಸಿ ಅದಕ್ಕೆ ಅರ್ಥಗಳನ್ನು ಕೊಡಲಾಗಿದೆ. ಮತ್ತೆ ಎಲ್ಲಕ್ಕೂ ಕಳಶವಿಟ್ಟ ಹಾಗೆ ಪ್ರತಿಯೊಂದು ಹೀಗೆ ಅರ್ಥ ಕೊಟ್ಟಿರುವಂತಹ ಪದಕ್ಕೆ ಪ್ರಯೋಗಗಳನ್ನು ಕೊಡಲಾಗಿದೆ. ಈ ಪ್ರಯೋಗಗಳನ್ನು ಆರಿಸ್ಕೊಂಡಿರೋದು ಮತ್ತಿರ್ಗ ಆ ತ್ರಿಪಿಟಕ ಮತ್ತು ಉಪ ತ್ರಿಪಿಟಕ ಗ್ರಂಥಗಳಿಂದ, ಬೌದ್ಧ ಗ್ರಂಥಗಳಿಂದ. ಹಾಗಾಗಿ ಪ್ರಮಾಣ. ಇನ್ನು ಉಳಿದ ಹಾಗೆ ಕೆಲವು ಕಡೆ ಇನ್ವೇರಿಯಬಲಿ ಬಹುತೇಕ ಕಡೆಗಳಲ್ಲಿ ಆ ಪಾಲಿ ಶಬ್ದ ರೂಪದ ಸಂವಾದಿ ಸಂಸ್ಕೃತ ಪದರೂಪವನ್ನ ಬ್ರಾಕೆಟ್ ಅಲ್ಲಿ ಕಂಸದಲ್ಲಿ ಕೊಡಲಾಗಿದೆ. ಹಾಗೆಯೇ ಕೆಲವು ಕಡೆ ಅದರ ಹೈಬ್ರಿಡ್ ಸ್ಯಾನ್ಸ್ಕ್ರಿಟ್ ಫಾರ್ಮ್ ಬೌದ್ಧ ಸಂಸ್ಕೃತ ರೂಪವನ್ನು ಕೊಡಲಾಗಿದೆ. ಜೊತೆಗೆ ಮತ್ತೊಂದು ವಿಶೇಷ ಅಂದ್ರೆ ಕೆಲವು ಈ ಅವ್ಯಯ ಅದ್ಯತನ ಭೂತ ರೂಪಗಳು, ಆಮೇಲೆ ಕರ್ಮಣಿ ಪ್ರಯೋಗ, ಕರ್ತೃವಾಚಕ ಮತ್ತು ಕರ್ಮಣಿ ವಾಚಕ, ಆಕ್ಟಿವ್ ಮತ್ತು ಪ್ಯಾಸಿವ್ ವಾಯ್ಸ್, ಇವೆಲ್ಲವನ್ನು ಗುರುತಿಸಲಾಗಿದೆ. ಅದಕ್ಕೆ ನಾನು ಮೊದಲೆಲ್ಲ ಹೇಳಿದ್ದು ಇದು ಒಂದು ಸಮಗ್ರತೆಯೇ ಈ ಕೋಶದ ಹೆಗ್ಗುರುತು ಅನ್ನೋದನ್ನ. ಹಾಗೆಯೇ ಆತ್ಮನೇ ಪದ ಮತ್ತು ಪರಸ್ಮೈ ಪದ ಅವುಗಳ ರೆಫರೆನ್ಸ್ ಕೂಡ ಇದೆ ಮತ್ತು ಅವಕ್ಕೂ ಉದಾಹರಣೆ ಸಹಿತವಾಗಿ ಪ್ರಯೋಗಗಳನ್ನು ಕೂಡ ಕೊಡಲಾಗಿದೆ. ಹೀಗೆ ಪದಗಳ ಆಯ್ಕೆಯಿಂದ ಹಿಡಿದು ಆ ಪದಗಳನ್ನು ಟ್ರೀಟ್ ಮಾಡಿರುವ ರೀತಿ ಎಲ್ಲದರಲ್ಲೂ ಕೂಡ ಬೌದ್ಧ ಶಾಸ್ತ್ರ ಗ್ರಂಥಗಳ ಪ್ರಮಾಣವಿದೆ. ಸೊ ಇವಿಷ್ಟು ಈ ಶಬ್ದಕೋಶದ ಬಹುಶಃ ಪಾಲಿ ಅಂತ ಹೇಳಿದ ತಕ್ಷಣ ಅದಕ್ಕೆ ನಾವು ಬೌದ್ಧ ಧರ್ಮವನ್ನ, ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟ ಅಧ್ಯಯನಗಳನ್ನು ತಳಕು ಹಾಕ್ಬಿಡ್ತೀವಿ, ಬಹುಶಃ ಅಲ್ಲಿಗೆ ನಿಲ್ಲಿಸ್ಬಿಡ್ತೀವಿ ನಾವು. ಈ ಬಗೆಯ ಶಬ್ದಕೋಶಗಳ ಪ್ರಸ್ತುತತೆ ಖಂಡಿತ ಅಷ್ಟೇ ಅಲ್ಲ, ಅವನ್ನು ಮೀರಿ ಇಂಥ ಗ್ರಂಥಗಳು ನಮ್ಮ ಶೈಕ್ಷಣಿಕ ವಲಯದಲ್ಲಿ ಮತ್ತು ಸಂಶೋಧನಾ ವಲಯದಲ್ಲಿ ಪ್ರಮುಖವಾಗಿ. ಪ್ರೊಫೆಸರ್ AV Navada ಅವರು ಇದೇ ಶಬ್ದಕೋಶ ಮಾಲಿಕೆಯ ಎರಡನೇ ಸಂಪುಟದ ಬೆನ್ನುಡಿಯಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಅಂದ್ರೆ, ಕನ್ನಡದಲ್ಲಿರುವಂತಹ ಮತ್ತು ದ್ರಾವಿಡ ಭಾಷೆಗಳಲ್ಲಿ ಕನ್ನಡ, ಅದರ ಜೊತೆಗೆ ಉಳಿದ ದ್ರಾವಿಡ ಭಾಷೆಗಳಲ್ಲಿರುವಂತಹ ಈ ಜ್ಞಾತಿ ಪದಗಳು ಹಾಗೂ ಆ ಪದಗಳ ವ್ಯುತ್ಪತ್ತಿ, ಅವುಗಳನ್ನ ಚರ್ಚೆ ಮಾಡುವಾಗ ಅವುಗಳ ಮೂಲವನ್ನ, ಸ್ವರೂಪವನ್ನ, ಅರ್ಥವನ್ನ ನಿಷ್ಕರ್ಷೆ ಮಾಡುವಾಗ ಇಂಥ ಗ್ರಂಥಕೋಶಗಳು ಅನಿವಾರ್ಯ, ಇವುಗಳನ್ನು ಆಶ್ರಯಿಸುವುದು ಅನಿವಾರ್ಯ ಅಂತ ಹೇಳಿದರು. ನನಗೆ ಈ ಶಬ್ದಕೋಶ ಮಾಲಿಕೆಯಲ್ಲಿ ನಾಲ್ಕನೇ ಸಂಪುಟದಲ್ಲೇ ಕೆಲಸ ಮಾಡುವಾಗ ನನ್ನ ಗಮನಕ್ಕೆ ಬಂದಂಥ ಒಂದು ಉದಾಹರಣೆಯನ್ನ ನಿಮ್ಮ ಮುಂದೆ ಇಟ್ಟು ನನ್ನ ಮಾತು ಮುಗಿಸ್ತೀನಿ. ಇದರಲ್ಲಿ ಒಂದು ಪದ ಬಂದಿದೆ, ನಂಗಲ ಅಂತ ಪದ ಇದೆ, ಪಾಲಿ ಪದ ಅದು. ಅದಕ್ಕೆ ನೇಗಿಲು ಅಂತ ಅರ್ಥ ಇದೆ.
ಸಂಸ್ಕೃತದಲ್ಲಿ ಲಂಗಲಂ ನೇಗಿಲು, ಹಲ ಅನ್ನೋದು ಜನಪ್ರಿಯವಾದ ಪದರೂಪ ನೇಗಿಲಿಗೆ, ಪ್ಲೋ ಇಂಗ್ಲಿಷಲ್ಲಿ. ಹಲ ಮತ್ತು ಲಂಗಲಂ ಸಂಸ್ಕೃತದ ರೂಪ, ನಂಗಲಂ ಅದರ ಪಾಲಿ ರೂಪ. ವಿಚಿತ್ರ ಅಂತ ಹೇಳಿದ್ರೆ ಈ ಪಾಲಿ ದ್ರಾವಿಡ ಭಾಷೆಗಳಲ್ಲಿ ಹೆಚ್ಚಿಗೆ ಅದರ ಪ್ರಭಾವ ಆಗಿರೋದು ತಮಿಳಿನ ಮೇಲೆ ಅಂತ ಒಂದು ಅಭಿಪ್ರಾಯ. ಯಾಕೆಂದ್ರೆ ಉತ್ತರ ದೇಶದಿಂದ ಬಂದಂತಹ ಈ ಬೌದ್ಧ ಧರ್ಮವನ್ನು ಪ್ರಚಾರ ಮಾಡ್ತಾ ಬಂದಂತಹ ಭಿಕ್ಷುಗಳು ಮತ್ತೆ ಅವಳು ಅಶೋಕ ಕಳಿಸಿದಂತಹ ಅವರೆಲ್ಲ ಶ್ರೀಲಂಕಾವನ್ನು ತಲುಪೋದಕ್ಕೆ ತಮಿಳುನಾಡಿನ ಮುಖಾಂತರ ಹೋದರು. ಹೇಗೆ ಜೈನ ಧರ್ಮ ಮತ್ತು ಕರ್ನಾಟಕದ ನಡುವೆ ಒಂದು ಗಾಢವಾದ ಸಂಬಂಧ ಇದೆಯೋ ಹಾಗೆಯೇ ಈ ಹೊತ್ತಿನ ನನ್ನ ವಿವೇಚನೆ ಈ ತಮಿಳು ಮತ್ತು ಪಾಲಿ, ತಮಿಳಿನ ಬಹುತೇಕ ಪದರೂಪಗಳು ಅವುಗಳ ಮೂಲವನ್ನು ಕೆದಕ್ತಾ ಹೋದರೆ ಅದು ಪಾಲಿ ಪದರೂಪಗಳಿಗೆ ಹತ್ತಿರವಾಗುತ್ತೆ. ತಮಿಳಿನಲ್ಲಿ ಈ ನಂಗಲದ ಜ್ಞಾತಿ ಪದ ಇಲ್ಲ, ತೆಲುಗಲ್ಲಿದೆ ನಾಗಲಿ, ನಂಗಲ ಅನ್ನೋದು ತೆಲುಗಲ್ಲಿ ನಾಗಲಿ ಅಂತಾಗಿದೆ, ಕನ್ನಡದಲ್ಲಿ ನೇಗಿಲು ಆಗಿದೆ. ತುಳುವಿನಲ್ಲಿಲ್ಲ, ಕೊಂಕಣಿಯಲ್ಲಿಲ್ಲ, ಕೊಡವದಲ್ಲಿಯೂ ಇಲ್ಲ. ಆದರೆ ಕನ್ನಡದಲ್ಲಿದೆ, ತೆಲುಗಲ್ಲಿದೆ, ತಮಿಳಿನಲ್ಲಿಲ್ಲ. ಈಗ ತಮಿಳಿನ ಸಂಸ್ಕೃತದಿಂದ ಪದಗಳನ್ನ ತದ್ಭವ ಮಾಡಿಕೊಂಡು ಬಳಸುವಂತಹ ಒಂದು ಪ್ರಕ್ರಿಯೆ ಬಹಳ ಮುಂಚೆಯಿಂದ ನಡೆದಿದೆ, ನಾವು ಅದನ್ನು ಗಮನಿಸ್ತಾ ಬಂದಿದ್ದೀವಿ. ಆದ್ರೆ ಅದಕ್ಕೆ ರಿವರ್ಸ್ ಪ್ರೊಸೆಸ್ ಕೂಡ ಆಗಿರುತ್ತೆ. ಸಂಸ್ಕೃತ ಬೇರೆ ಭಾಷೆಗಳಿಂದಲೂ ಪದಗಳನ್ನು ತಗೊಂಡಿರೋದಕ್ಕೆ ಸಾಧ್ಯ. ಇಲ್ಲಿ ಆ ಪದ ಲಂಗಲಂ ಅನ್ನುವಂಥ ಸಂಸ್ಕೃತ ಪದ ಪಾಲಿಯಿಂದ ಹೋಗಿದೆಯಾ ಅಥವಾ ದ್ರಾವಿಡ ಭಾಷೆಗಳಿಂದ ಆ ಕಡೆ ಹೋಗಿದೆಯಾ ಗೊತ್ತಿಲ್ಲ. ಸೊ ಇವನ್ನೆಲ್ಲ ಈ ಥರದ ಗೊಂದಲಗಳನ್ನ ಬಿಡಿಸ್ಬೇಕು ಅಂತಂದ್ರೆ ಈ ಥರದ ಶಬ್ದಕೋಶಗಳನ್ನ ಮೊರೆ ಹೋಗೋದು ಅನಿವಾರ್ಯ. ಇದನ್ನೇ ನಾವಡ ಅವರು ತಮ್ಮ ಮಾತುಗಳಲ್ಲಿ ಸೂಚಿಸೋದು. ಸೊ ಇದು ಈ ಗ್ರಂಥದ ಪ್ರಸ್ತುತತೆಯ ವಿಷಯ. ಒಂದು ಪುಣೆಯ ಡೆಕ್ಕನ್ ಕಾಲೇಜಿನಲ್ಲಿ ಸುಮಾರು 1948ರಿಂದ ಒಂದು ಡಿಕ್ಷನರಿ ಪ್ರಾಜೆಕ್ಟ್ ನಡೀತಾ ಇದೆ, ಸಂಸ್ಕೃತ ಇಂಗ್ಲಿಷ್, 1948ರಿಂದ ಈ ಹೊತ್ತಿಗೂ ಅದು ನಡೀತಾ ಇದೆ. ಒಟ್ಟು 35 ವಾಲ್ಯೂಮ್ಗಳು ಬಂದಿವೆ, 35 ಸಂಪುಟಗಳು ಇದುವರೆಗೂ ಪ್ರಕಟ ಆಗಿದೆ, 35 ಸಂಪುಟಗಳು. ಸೊ ಸಂಸ್ಕೃತ ಭಾಷೆಯ ಅದರ ವ್ಯಾಪ್ತಿ ವಿಸ್ತಾರಗಳು ಬಹಳ ದೊಡ್ಡದು. ಈ ಶಬ್ದಕೋಶ ಸಂಪುಟಗಳನ್ನು ನೀವು ಗಮನಿಸಿದ್ರೆ ಅ, ಆ ಮತ್ತು ಈ ಮೂರೇ ಮೂರು ಈ ಶಬ್ದಕೋಶ ನಾಲ್ಕನೇ ಸಂಪುಟ ಆಣಾಪೇತ್ವ ಅಲ್ಲಿಂದ ಪ್ರಾರಂಭವಾಗುತ್ತೆ. ಆಣಾಪೇತ್ವ ಇದ್ಧಿಮಸ್ತ ಅದು ಕೊನೆಯ ಪದ. 376 ಪುಟಗಳಲ್ಲಿ ಇಷ್ಟು ಹರಡ್ಕೊಂಡಿವೆ. ಅಂದ್ರೆ ನಾಲ್ಕನೇ ವಾಲ್ಯೂಮ್, ನಾಲ್ಕನೇ ಸಂಪುಟದಲ್ಲಿ ಇನ್ನು ನಾವು ಇಕಾರದಲ್ಲಿ ಇದ್ದೀವಿ. ಇಕಾರ ಇನ್ನೂ ಪೂರ್ತಿಯಾಗಿಲ್ಲ, ಹ್ರಸ್ವ ಇನ್ನು ಈ ದೀರ್ಘ ಅಲ್ಲಿ ಹೋಗ್ಬೇಕು ನಾವು. ಅದಾದ್ಮೇಲೆ ಉಳಿದ ಸ್ವರಗಳು, ಅದಾದ್ಮೇಲೆ ವ್ಯಂಜನಗಳು.
ಅವರ್ಗೀಯ ವ್ಯಂಜನಗಳದ್ದು ಇನ್ನೊಂದು ಗುಂಪು. ಸೊ ನೀವೇ ಅಂದಾಜು ಮಾಡ್ಬೋದು, ಈ ಶಬ್ದಕೋಶ ಮಾಲಿಕೆಯ ಕೊನೆಯ ಸಂಪುಟ ಬರುವ ಹೊತ್ತಿಗೆ ಈ ಶಬ್ದಕೋಶ ಮಾಲಿಕೆಯ ಅಗಾಧತೆ, ಅದರ ಗಾತ್ರ, ವ್ಯಾಪ್ತಿ, ವಿಸ್ತಾರಗಳು, ಬೃಹತ್ ಮಹತ್ವಗಳು ಎಷ್ಟು ಇರ್ಬೋದು ಅಂತ ಒಂದು ಅಂದಾಜು ಮಾಡ್ಬೋದು. ಬಹುಶಃ ಅದೇ ಮಟ್ಟವನ್ನ ತಲುಪಬಹುದು. ಇಂಥ ಅದ್ಭುತವಾದ ಕಾರ್ಯಕ್ಕೆ ಕೈ ಇಟ್ಟು ಅದನ್ನ ನೆರವೇರಿಸ್ತಾ ಇರುವಂತಹ ಪಾಲಿ ಇನ್ಸ್ಟಿಟ್ಯೂಟ್ಗೆ ಕನ್ನಡ ಸಾಹಿತ್ಯಿಕ ವಲಯ ಖಂಡಿತವಾಗಿಯೂ ಋಣಿಯಾಗಿರ್ಬೇಕು. ಹಾಗಾಗಿ ಇಂಥ ಒಂದು ಅವಕಾಶವನ್ನ, ಈ ಗ್ರಂಥದ ಬಗ್ಗೆ ನನ್ನ ಕೆಲವು ಮಾತುಗಳನ್ನು ಹಂಚಿಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂತಹ ಈ ವಿದ್ವತ್ ಸಭೆಗೆ ವಂದಿಸಿ, ವೇದಿಕೆ ಎಲ್ಲ ಗಣ್ಯರಿಗೂ ಮತ್ತೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.